ಯಾಕೆ ಬಂದ್ಲ ಏನ ಇಂಥ ಹೊತ್ತಿನಾಗ ಬಂದಾಳ? ನಮ್ಮ ಮನೆಗೆ ನೋಡಿದ್ರ ಪರಿಸ್ಥಿತಿ ಸರಿ ಇಲ್ಲ. ನೀರು ಹ ಕೊಡ್ತೀನಿ, ಅಲ್ಲಿ ಗ್ಲಾಸ್ ಇತ್ತಲ್ಲಿ ಇಲ್ಲಲ್ಲೇ.
ಸುನೀತಾ, ನನ್ನ ಮ್ಯಾಗರ್ ಏಟ್ರ ನಿನಗ ಗೌರವ ಐತನ?
ಬರ್ರಿ ಚಿಗವರ, ತಡ್ರಿ, ಮಣಿ ಐತಿ ಹಾಕ್ತೀನಿ, ಕುಂದ್ರ ಬರ್ರಿ ಇಲ್ಲಿ.
ಕುಂದ್ರದ್ ಹಂಗಿರ್ಲಿ ಸುನೀತಾ, ನಿನಗೊಂದ್ ಈಟರ ಖಬರ್ ಐತನ? ನೀನು ಬಸ್ರಿದ್ದಿದಿ, ಇದೆಲ್ಲ ಬೇಡ. ಎಲ್ಲಾನು ನಿಮ್ಮವ್ವ ನಿಮ್ಮಪ್ಪ ಹೆಂಗಾರ ನೋಡ್ಕೋತಾರ, ನೋಡ್ಕೊಂಡ ನೋಡ್ಕೋತಾರ. ಒಂದಿಷ್ಟ್ ದಿನ ನಿಮ್ ತಂಗಿ ಸಾಲಿ ಬಿಟ್ಟು ಮನ್ಯಾಗಿದ್ದು ನಿಮ್ಮಪ್ಪಂದು ನಿಮ್ಮ ಅವ್ವಂದು ಜೊತೆಗೆ ಕೈ ಗುಡಿಸ್ತಾಳ, ಏನ್ ಆಗೋದಲ್ಲ. ಬಟ್ಟಿ ತುಂಬ್ಕ್ಯಾ ನೀನು, ಹೋಗಣ ಬಟ್ಟಿ ತುಂಬ್ಕೋ.
ಚಿಗವರ, ಏನ್ ಹೇಳಕತ್ತೀರಿ? ಇಂಥ ಹೊತ್ನ್ಯಾಗ ನಾನು ಬಟ್ಟೆ ತುಂಬ್ಕೊಂಡು ಊರಿಗೆ ಬಂದ್ರ ಜನರ ಏನಂದಾರಿ ಊರಾಗ? ಇಲ್ಲಪ್ಪ, ಜನ ಏನಂತಾರ ಬಿಡ್ತಾರ, ನನ್ ಮನ್ಸಿಗೆ ಆಗಲ್ಲ. ನಾ ನಮ್ಮ ಅಪ್ಪನ್ ಬಿಟ್ಟು ಬರಲ್ ಬಿಡ್ರಿ, ಅವ್ರ ಏನ ಮಾಡಿರ್ಬೋದು ನಮಗ. ಕೊನೆಗೆ ನಮ್ಮ ಹೊಟ್ಟಿ ಬಟ್ಟಿ ನೋಡ್ಕೊಂಡಿಲ್ಲ ಅಂದ್ರೂನು ಅಪ್ಪನ ದೊಡ್ಡದಲ್ರಿ. ಇಲ್ ಬಿಡ್ರಿ, ನಂಗ ಆಗಲ್ ಬಿಡ್ರಿ.
ನಿಂಗಾಗಲ್ಲ, ನಾ ಹೇಳಕತ್ತಿರೋದು ನಿನ್ ಒಳ್ಳೇದಕ್ಕ. ಆಗಲ್ಲ, ಮಾಡಲ್ಲ, ಹೋಗಲ್ಲ, ಏನಿದು? ಸಣ್ಣ ಹುಡುಗಿ ನೀನು, ಅರ್ಥ ಆಗತ್ತಿಲ್ಲ ನಿನಗ. ಎಲ್ಲಿಗೊಂಟಿ?
ಚಾ ಕಿಡಕ್ ಹೊಂಟೇನ್ರಿ. ಚಾ ಕುಡೀರಿ, ಮಧ್ಯಾಹ್ನ ಅಡ್ಗಿ ಮಾಡ್ತೀನಿ, ಊಟ ಮಾಡ್ರಿ. ಸಂಜೆ ಮುಂದ ನಿಮ್ಮ ಅಣ್ಣ ಹೋಗಿ ಊರ್ ಬಸ್ ಹತ್ತಿಸ್ತಾನ್ರಿ, ಹೊಂಟ್ ಬಿಡ್ರಿ ವಸ್ತಿ ಬಸ್ಸಿಗೆ.
ಏನ?
ಏನೂ ಇಲ್ಲ, ಏನೂ ಇಲ್ಲ. ನನಗೂ ಒಂದ್ ತಾಳ್ಮೆ ಅನ್ನೋದೈತಿ. ನಮ್ಮ ಅವ್ಗ ನಮ್ಮ ಅಪ್ಪಗ ತೊಂದ್ರೆ ಆಗಿರೋದಿಲ್ಲ. ನಮ್ಮ ಅಪ್ಪಗ ಎಷ್ಟು ತ್ರಾಸಾಗಿತ್ತನ ನನಗ್ ಗೊತ್ತೈತಿ. ನಮ್ಮವ್ವ ಹಡ್ದಾಳ, ಆಕಿ ನಮ್ಮವ್ವನ ದೊಡ್ಡವಾದ್ರುನು ನಮ್ಮವ್ವ ಒಬ್ಬಾಕೆಕ್ಕಳ. ಇಲ್ಲಿ ಇದ್ದು ಈ ಮನ್ಯಾಗ ನಾನು ಕೆಲಸ ಮಾಡ್ಬೇಕಾಗಿರೋದು ನನ್ನ ಕರ್ತವ್ಯ. ಅದನ್ನ ಯಾರು ಹೇಳಿದ್ರು ನಾನು ಬಿಡೋದಲ್ಲ. ನೀವ್ ಹೇಳಿದ್ರು ಅಷ್ಟ, ನಮ್ಮವ್ವನ ನಿಮ್ಮ ಮಾತ್ ಕೇಳಿ ನಾನು ಹೊರಗೆ ಹಾಕಿದ್ರು ನಾನೇ ನಿಮ್ಮ ಮನೆಯಿಂದ ಹೊರಗೆ ಹೋಗಲ್ಲ, ನಾನು ಬರಲ್ಲ. ಬೇಕಾದ್ರೆ ನಿಮ್ ನೀವು ನಿಮ್ಮ ಅಣ್ಣನ್ ಕರ್ಕೊಂಡು ಹೋಗ್ರಿ, ನಾನೇನ್ ಬ್ಯಾಡ ಅಂತ ಹೇಳಲ್ಲ. ಕರಿತೀನಿ ಬೇಕಾರ ಅವ್ರನ್ನ. ರೇ ರೇ,
ನೀನೇನು ಹಿಂಗ್ಯಾಕ ಸಿಟ್ಟಿಗೆದ್ದು ಮಾತಾಡಕತ್ತಿ?
ಏನಾತು ಏನಾತ್ ಸುನೀತಾ, ಏನಾತ್ ಸರಿತವ? ಯಾಕೆ ಹಿಂಗಿಬ್ರು ಗುದ್ದಾಡಕತ್ತೀರಿ? ಅಲ್ಲಿ ಪಾಪ ಮಾವಾರ್ ಮಕ್ಕೊಂಡಾರ, ಅವ್ರಿಗ ತೊಂದ್ರೆ ಆಗ್ತತಿ.
ತೊಂದ್ರೆ ಆಗತ್ತಂತನ ರೀ, ನಾನು ತೊಂದ್ರೆ ಆಗತ್ತ ನಮ್ಮ ಅವ್ಗ ನಮ್ಮ ಅಪ್ಪಗಂತನ ಸುಮ್ಮನದಿ ನಾನು. ಅದನ್ನ ನಿಮ್ ತಂಗಿಗೆ ಹೇಳ್ರಿ ನೀವು. ನನಗೂ ಒಂದು ತಾಳ್ಮೆ ಅನ್ನೋದೈತಿ. ನಾನು ಯಾವ್ದ ಕಾರಣಕ್ಕೂ ಇಲ್ಲಿಂದ ಬರಲ್ಲ. ನನಗೆ ಮೊದ್ಲ ನೆಮ್ಮದಿ ಇಲ್ಲ. ನಮ್ ದೊಡ್ಡವನ್ ಹಂಗಾಗೈತಿ, ನಮ್ ದೊಡ್ಡವನ್ ಕೂಸತ್ತೈತಿ ಅಲ್ಲಿ. ನಿಮ್ಗೆ ಏನಾರ ಗೊತ್ತೈತಾ? ಆ ಎಷ್ಟು ವರ್ಷ ಆದ್ಮೇಲೆ ನಮ್ಮ ನಮ್ ದೊಡ್ಡ ಬಸರಾಗಿದ್ಲ ಅಂತ ಗೊತ್ತೈತಾ ನಿಮ್ಗ? ನಿಮ್ಗ ಅದೇನು ಗೊತ್ತಿಲ್ಲ ನಿಮ್ಗ. ಎಷ್ಟು ಆಸೆ ಕನಸು ಕಟ್ಕೊಂಡಿದ್ಲೆ ನಮ್ ದೊಡ್ಡವ, ಅದು ಗೊತ್ತಾಯ್ತಾ? ಅದು ಗೊತ್ತಾಯ್ತಾ? ನಮ್ದು ಇಡೀ ಮನೆತನದ ಶಕ್ತಿಯಾಗಿದ್ ನಮ್ಮಪ್ಪ ಕೈ ಮುರ್ಕೊಂಡ್ ಕೂತಾನ, ಅದರ ಗೊತ್ತಾಯ್ತಾ? ವಾಪಸ್ ಕೈ ಸರಿ ಹೋಗುತ್ತನ್ನಕ ಮುರ್ದಿಲ್ಲ ಅದು, ಅದನ್ನ ಕತ್ತರಿಸಿ ಹೋಗದಾರ ಕೈನ, ಅದರ ಗೊತ್ತಾಯ್ತಾ ನಿಮ್ಗ? ಅಥವಾ ಗೊತ್ತಿದ್ದು ಹಿಂಗ್ ಮಾಡಕತ್ತೀರಾ?
ಏ ಸುನೀತಾ, ನಿನ್ ಹೊಟ್ಟೆ ಕೂಸೈತಿ, ಇಷ್ಟು ಸಿಲ್ಟ್ ಒಳ್ಳೇದಲ್ಲ. ಒಂದ್ ಸ್ವಲ್ಪ ತಾಳ್ಮೆ ತಗೋ, ಒಂದ್ ಸ್ವಲ್ಪ ತಾಳ್ಮೆ ತಗೋ.
ಅದೇನೋ ಹೇಳದಿದ್ರು ನೀವು ನೀವು ನಿಮ್ ತಂಗಿಗೆ ಹೇಳ್ರಿ. ಹಗ್ಲ ಮುಗ್ಲ ಹಗ್ಲ ಮುಗ್ಲ ಊರಿಗೆ ಬಾ ಊರಿಗೆ ಬಾ ಅಂದ್ರೆ ನಾ ಹೋಗಲ್ಲ. ನಾನು ಒಂದೆರಡು ಮುಸ್ರಿ ತಿಕ್ಕೋದ್ರಿಂದ ಅಥವಾ ನಾನು ಒಂದೆರಡು ಮನೆಯಾಗೆ ಒಂದಿಷ್ಟು ಅಡಿಗೆ ಮಾಡೋದ್ರಿಂದ ನನ್ನ ಹೊಟ್ಟೆಗಿನ ಕೂಸಿಗೆ ಏನೂ ಆಗಲ್ಲ. ಯಾಕಂದ್ರೆ ನಾವೆಲ್ಲ ಹಂಗ ಬೆಳೆದ್ ಬಂದಿರೋರು. ನನಗ್ ನನ್ನ ಬುದ್ಧಿ ಬಂದಾಗಿದ್ದಾನು ನಾ ಮುಸ್ರಿ ಕಸನ ಮಾಡ್ಕೊಂಡ್ ಬಂದೀನಿ, ಅದೇನೂ ಆಗಲ್ಲ. ನನಗದೈತಿ, ನನಗ್ ಗೊತ್ತೈತಿ.
ಅಲ್ಲ, ಹೇಳೋದೊಂದ್ ಸ್ವಲ್ಪ ಕೇಳು.
ನಾನೇನು ನೀವು ಹೇಳೋದ್ ಕೇಳಲ್ಲ. ನಾನೇನು ಅಲ್ಲಿ ಬರದೇ ಇಲ್ಲ, ಗಂಡ ಮನ್ಯಾಗ ಬಾಳೆನ ಮಾಡಲ್ಲ ಅಂತ ಹೇಳಕತ್ತಿಲ್ಲಲ್ಲ. ಇಲ್ಲೊಂದಿಟ್ಟು ತೊಂದ್ರೆ ಆಗೈತಿ, ತೊಂದ್ರೆ ಐತಿ. ಅದಕ್ಕೋಸ್ಕರ ನಮ್ಮವ್ವ ಸಹಾಯ ಆಗಿರತ್ತ, ನಮ್ಮ ಅಪ್ಪಗೆ ಸಹಾಯ ಇರತ್ತ. ನನ್ನ ತಂಗಿನ ಸಾಲಿ ಬಿಡಿಸಿ ಎಷ್ಟು ದಿನ ಅಂತ ಕೂಸ್ಕೊಳ್ಳೋನ್ರಿ? ಆತು, ನಾನು ಗಂಡ ಮನೆ ಬಾಳೆ ಮಾಡೋದ್ ಬಿಟ್ಟು ನಾನು ಇಲ್ಲೇನು ಕುಂದ್ರುದಿಲ್ಲಲ್ಲ, ಬಂದ ಬರ್ತೀನಿ ಅಲ್ಲಿಗೆ. ನೀವು ಅರ್ಥ ಮಾಡ್ಕೊರಿ ಚಿಗವರ.
ನೀವೇನ ನಿಂತ ಕಾಲ್ ಮ್ಯಾಗ ಇಬ್ರು ಗಂಡ ಹೆಂಡತಿ ಇಲ್ಲಿಗೆ ಬಂದ್ರಿ, ಇವರು ಹೋಗ್ಬಿಟ್ರು. ಅವ್ರ ಅತ್ತಿಗೆನ ಭಾಳ ಭಾಳ ಸೀರಿಯಸ್ ಐತಂತ ಹೇಳಿ. ಮತ್ತೆ ನಾನು ಒಬ್ಬಕ್ಕೆ ಇರ್ಬೇಕನ ಅಲ್ಲಿ? ಅದಕ್ಕ ಈಗ ನೀ ಬಂದ್ರ ಆತ್ನು ಬರ್ತಾನ ನಮ್ಮ ಅಣ್ಣ. ಬಾ.
ನೋಡ್ರಿ ಚಿಗವರ, ನಾನೇನು ನಿಮ್ಮ ಅಣ್ಣನ ಇಲ್ಲಿರುವಂತ ಹೇಳಿಲ್ಲ. ಅವರು ಏನ ಕೆಲಸ ಐತಿ ಅಂತ ಅದಾರ. ಹಂಗಂತ ಹೇಳಿ ನಾನು ನಿಮ್ಮನ್ನ ಕಠೋರವಾಗಿ ಹೋಗ್ರಿ ಅಂತಾನು ಹೇಳಕತ್ತಿಲ್ಲ. ನಿಮ್ಗಲ್ಲಿ ಒಬ್ಬರ ಇರಕ್ಕಾಗಲ್ಲ, ಒಂದ್ ನಾಲ್ಕು ದಿನ ಇರ್ರಿ. ನೀವೇನ್ ಇತ್ತಂಗ್ ಕಡ್ಡಿ ತೆಗೆದು ಇತ್ತಂಗ್ ಹಾಕ್ಬೇಡ್ರಿ ನಮ್ಮ ಮನ್ಯಾಗ. ನಾನದೀನಿ, ನಮ್ಮವ್ವ ಅದಾಳ, ಮಾಡ್ತೀವಿ. ನಮ್ಮ ತಂಗಿ ಅಂತ ಬಂದ್ಲಂದ್ರ ಮಾಡ ಮಾಡ್ತಾಳ. ಇವು ಯಾಕ ಇಷ್ಟಕ್ಕೊಂದು ಕುಡಿಯ ಅಂತ ಹೇಳ್ತೀನಿ ಕೇಳ್ರಿ. ನಮ್ಮವ್ವ ದವಾಖಾನೆಗಿದ್ಲು, ನಾನು ದವಾಖಾನೆಗೆ ಓಡಾಡೀನಿ, ನಮ್ಮ ತಂಗಿಯರು ದವಾಖಾನೆಗಿದ್ರು, ಇಲ್ಲಿ ಯಾರು ಇದ್ದಿದ್ದಿಲ್ಲ. ನಮ್ಮಮ್ಮ ಮತ್ತೆ ನಮ್ಮ ಅತ್ತಿಗೆಯವರು ಓಸರು ಸೇರಿ ಅಡ್ಗಿ ಮಾಡ್ಕೊಂಡ್ ತಿಂದು ಮನೆಯನ್ನ ತಿಪ್ಪಿ ಮಾಡಿ ಇಟ್ಟಿದ್ರು. ಅದಕ್ಕ ಇಷ್ಟಕ್ಕೊಂದ್ ಕೆಲಸ ಆಗ್ಯಾವು. ನಮ್ ತಂಗಿ ಹೋಯ್ ಬರ್ತಾಳಲ್ಲ, ದಿನಾನು ಆಕೆ ಮಾಡ್ತಾಳ. ಬಟ್ಟಿನೂ ನಾ ಹೋಗಲ್ಲ, ಮುಸ್ರಿನೂ ನಾ ತಿಕ್ಕಲ್ಲ, ಸುಮ್ಮನೆ ಅಡ್ಗಿ ಮಾಡ್ತೀನಿ. ಅದ್ ನಮ್ಮ ಅವ್ವನು ಮಾಡ್ತಾಳ್ರಿ ಅಡ್ಗಿನ. ಏನು ಇರಲ್ಲ ಇಲ್ಲಿ ಜಾಸ್ತಿ ಕೆಲಸ. ಈಗ ಒಂದ್ ಎರಡು ದಿನ ಆಗೈತಿ, ನಾಳೆಯಿಂದ ನಾನು ನಾನು ಆರಾಮಾಗಿ ಖಾಲಿನೇ ಇರ್ತೀನಿ.
ಹೌದು ಸುನಿ, ಹೌದು ಸರಿತಾ, ಆ, ಸುನೀತಾ ಹೇಳಕತ್ತಿರೋದು ಕರೆ ಐತಿ. ಆ, ನೀನ ಒಂದ್ ನಾಲ್ಕು ದಿನ ಇದ್ಬಿಡು, ಹ್ಮ್ ಒಟ್ಟಿಗೆ ಹೋಗೋಣಂತ, ನಾ ಬರ್ತೀನಿ. ಆಕಿ ಬರಲ್ಲಂತ. ಆ, ಅದೇನ ಕಳ್ಕುಪ್ಸ ಮಾಡೋದು ಅದೆಲ್ಲ ಇತ್ತಲ್ಲ, ಹ್ಮ್ ಅದನ್ನ ಬೇಕಾರ ಅಲ್ಲಿ ಇನ್ನೊಬ್ರು ಇಲ್ಲಿ ಅತ್ತೆ ಆಗ್ಬೇಕಂತ ಅವ್ರ ಮನ್ಯಾಗ ಕುಂದ್ರಿಸಿ ಎರ್ದ್ ಬಳಿ ಇಡ್ಸಿದ್ರೆ ಆಗತ್ತಂತ, ಅದನ್ನ ಮಾಡ್ಬಿಡ್ತಾಳೆ ಇಲ್ಲೇ. ಮತ್ತು ಒಂದಿಷ್ಟು ದಿನ ಒಂದ್ ಕೊನೆಗೆ ಒಂದ್ ತಿಂಗಳು ಒಪ್ಪತ್ತರ.
ಆತ್, ಇಷ್ಟ ನಿನ್ ತಂಗಿ ಮ್ಯಾಗ ಪ್ರೀತಿ ಇಷ್ಟ ಅಂತ ಗೊತ್ತಾಯ್ತಲ್ಲ, ಇನ್ಯಾಕ್ ನಾ ತಲೆ ಕೆಡ್ಸ್ಕೊಳ್ಳಿ? ಹೋಗ್ತೀನಿ ನಾನು, ಹೋಗ್ತೀನಿ.
ಈಗ ಅಲ್ಲಿ ಒಬ್ಬೇಕೆ ಇರ್ತೀಯಲ್ಲ, ಅಲ್ಲೇ ಹೋಗ್ತಿದಿ ಮತ್ತೆ ಒಬ್ಬೇಕೆ ಹಾಕಿ ಅಂತ ನೀನ್ ಹೆದ್ರಿಗ್ ಬರ್ತೈತಿ, ಮತ್ತ ಹತ್ಕೊಂತ ಇಲ್ಲಿಗೆ ಬರ್ತಿದಿ. ನಾನು ಇಲ್ಲಿ ಬಿಟ್ಟು ಬರಂಗಿಲ್ಲವಾ ಸರಿತಾ, ಅರ್ಥ ಮಾಡ್ಕೊಳವ. ತಂಗಿಯಾಗಿ ಅಣ್ಣನ ಮಾತು ಕೇಳ್ಬೇಕವ.
ಇಲ್ಲ ಇಲ್ಲ, ನಾನು ನನ್ನ ಗಂಡ ಮನೆಗೆ ಹೋಗ್ತೀನಿ, ಅಲ್ಲೇ ಇರ್ತೀನಿ.
ಸರಿತಾ, ಯಾಕೆ ಅಳಕತ್ತಿದಿ? ಈಗ ಏನಾತು? ಅಳ್ಬೇಡ.
ಚಿಗವರ ಅಳ್ಬಾಡ್ರಿ, ಅಲ್ಲಿ ಹೋಗೋದೇನ್ ಅವಶ್ಯಕತೆ ಇಲ್ಲ. ಅಲ್ಲೂ ಏನೋ ಅವ್ರಿಗೆ ಆರಾಮಿಲ್ಲ ಅಂತೀರಿ, ಅವ್ರ ಅತ್ತೆಯರಿಗೆ, ಕಾಕರ ಅತ್ತೆಯರಿಗೆ. ಸುಮ್ಮನೆ ನೀವು ಹೋಗಲ್ಲಿ ತೊಂದ್ರೆ ಮಾಡ್ಬೇಡ್ರಿ, ಬಿಡ್ರಿ.
ನೀನೇನ್ ಹೇಳಕ್ ಬರ್ಬಾರ್ದು ನಂಗ. ನಾ ಹೇಳ್ದಂಗ ನೀ ಕೇಳಲ್ಲ ಅಂದ್ಮ್ಯಾಗ ನೀ ಹೇಳ್ದಂಗ ನಾ ಕೇಳಲ್ಲ. ನಾನ್ ಇನ್ನ ನಿಮ್ಮಿಬ್ರ ಮಧ್ಯನೂ ಬರಲ್ಲ. ನಾ ಹೋಗ್ತೀನಿ ನನ್ನ ಗಂಡ ಮನೆಗೆ, ಅಲ್ಲೇ ಹೋಗಿರ್ತೀನಿ. ನಿಮಗ ಇಬ್ಬರಿಗೂ ನಾನು ಸದ್ರ ಆಗ್ಬಿಟ್ಟೈತಿ. ಯಾಕಂದ್ರೆ ಏನ ಅಂದ್ರು ಅನಿಸ್ಕೊಂಡು ತವ್ರ ಮನೆಗೆ ಇರ್ತಾಳ ಅಂತ ಆಗ್ಬಿಟ್ಟೈತಿ ನಿಮಗ.
ಚಿಗವರ, ನಿಮ್ ಮನಸ್ಸಿಗೆ ಏನ್ ಬರ್ತಾ ಅದನ್ನ ಅನ್ಕೋಬೇಡ್ರಿ. ನಮ್ ಪರಿಸ್ಥಿತಿ ಇಲ್ಲಿ ಚಲೋ ಇಲ್ರಿ. ಇಲ್ಲಿ ಬಂದ್ ನೀವು ರಗಳಿ ರಾಮಾಯಣ ಮಾಡಿದ್ರಾಗ ಅರ್ಥ ಇಲ್ರಿ. ನೀವು ನನಕಿನ ದೊಡ್ಡರದೇರಿ, ಒಂಚೂರು ದೊಡ್ಡರ್ ತರ ಇರೋದ್ ಕಲೀರಿ. ನಮ್ ಮನ್ಯಾಗ ತ್ರಾಸ ಐತ್ರಿ ಇಲ್ಲಿ.
ಸುಮ್ನಿರು ಸುನೀತಾ, ಯಾಕಷ್ಟು ಎದುರು ಮಾತಾಡಕತ್ತಿ? ಈಗೇನ್ರ ನೀನ್ ನೀ ಹೇಳ್ದಂಗ ಕೇಳಕತ್ತಿ ಅನ್ನೋದಿಲ್ಲ ನಾನು. ಯಾಕಕ್ಕಿಗ ಎಷ್ಟು ನೋವು ಮಾಡಕತ್ತಿ? ಅಲ್ಲಿ ಹೋದ್ರಕ್ಕಿಗ ಎಷ್ಟು ಕಷ್ಟ ಆಗತ್ ಗೊತ್ತೈತನ? ಅಲ್ಲಿ ಒಂದಿದ್ರು ಒಂದಿಲ್ಲ, ಏನೂ ಸರಿ ಇಲ್ಲ ಅಲ್ಲಿ. ಸುಮ್ನಿರು.
ನೀವು ನನಗಂತಿರಲ್ರಿ, ನನಗಂತಿರಲ್ಲ, ಇಲ್ಲಿವರೆಗೂ ಹುಡ್ಕೊಂಡ್ ಬಂದಿರೋರು ಯಾರು? ನಾನು ಇಲ್ಲಿ ಬಂದು ಹೇಳೋದೇನೈತಿ ಗಂಡ ಮನೆಗೆ ಹೋಗ್ತೀನಂತ? ಅಲ್ಲಿಂದ ಅಲ್ಲಿಗೆ ಹೋಗ್ಬೇಕಿಲ್ಲ ಗಂಡ ಹುಡ್ಕೊಂಡು.
ಏಯ್ ಸುನೀತಾ, ಏನಾಗೈತ್ ನಿನಗ? ಸ್ವಲ್ಪ ಸಮಾಧಾನ ಮಾಡ್ಕೋ.
ಸಮಾಧಾನ ಸಮಾಧಾನ. ಪಾಪ ನಮ್ಮಪ್ಪ ಏನ್ರ ತಿಂತಾನ ಕೇಳ್ತೀನಿ. ಇನ್ನು ಯಾಕೆ ಬರ್ಲಿಲ್ಲ ನಮ್ಮವ್ವ ನಮ್ ದೊಡ್ಡವ? ನಮ್ ನಮಗ್ ಹತ್ತೈತಿ, ಇವು ದೇವ್ರಿಗೆ ಹತ್ ಬಿಟ್ಟೈತಿ.
ನೋಡು ನೋಡು, ನೀನ್ ಹೆಂಡತಿ ದೊಡ್ಡರ ಸಣ್ಣರಿಲ್ಲ ಅನ್ನೋದು ಇಲ್ದಂಗ ಹೆಂಗ್ ಮಾತಾಡಕತ್ತಾಳ ನೋಡು.
ಅವ್ವಾ ತಾಯಿ ಸರಿತಾ, ನೀನು ಒಂದಿಷ್ಟು ಏನು ಎ- ಎಂತ ಪರಿಸ್ಥಿತಿಯಾಗ ಅದಾರ ಅವ್ರ ಮನೆಯವ್ರನ್ನ ನೀನು ಅರ್ಥ ಮಾಡ್ಕೋ. ಬರೀ ನಿಂದಷ್ಟ ನೀನ್ ನೋಡ್ಕೋಬೇಡ.
ಅಣ್ಣ, ನಿನ್ಗೆ ಹೆಂಗ್ ಬಾಯ್ ಬರುತ್ತಣ್ಣ ಹಿಂಗ್ ಹೇಳಕ? ನನ್ನ ನೋಡ್ಕೊಳಕತ್ತೀನ, ನಾನ್ ನೋಡಕತ್ತಿರೋದು ನಿಂದು ನಿನ್ ಹೆಂಡತಿದಣ್ಣ, ನಂದಲ್ಲಣ್ಣ. ನೀನು ಇಷ್ಟ ನನ್ನ ಅರ್ಥ ಮಾಡ್ಕೊಂಡಿದ್ದು. ನಾ ಹೋಗ್ತೀನಿ ನನ್ ಗಂಡ ಮನೆಗೆ, ಇನ್ ಯಾವತ್ತೂ ಬರಲ್ಲ, ನಾನು ಬರಲ್ಲ.
ಛೇ ಸರಿತಾ, ನಾ ನಿನ್ ಕೈ ಮುಗಿತೀನವ, ತಂಗಿ ಆದ್ರೂ ಚಿಂತಿಲ್ಲ, ಕೈ ಮುಗಿತೀನಿ. ಖಾಲಿ ಬೇಕಾದ್ರೆ ಬಿದ್ಬಿಡ್ಲೇನ? ಇಲ್ಲೇ ಇರು. ಈಗ ಬಂದೀಯ, ನನಗೆ ಗೊತ್ತಿದ್ದಿದ್ದಿಲ್ಲ ಕಾಕರ್ ಮಾವರ್ ಅಲ್ಲಿ ಹೋಗ್ಯಾರ ಅನ್ನೋದು. ಆ, ನೀನ್ ಇಲ್ಲೇ ಇರು, ಅಲ್ಲಿ ಹೋಗ್ಬೇಡ.
ಈ ಹಂದಿ ಗುಡಿಕಿಂತ ಆ ಗೂಡ ಚಲೋ, ಆ ಗೂಡ್ನಾಗ ಹೋಗಿರ್ತೀನಿ. ಅದು ಕೊನೆಗೆ ಒಂದಿಟ್ಟು ದನದ ಗೂಡ್ರ ಆಗೈತಿ, ಇದು ಹಂದಿ ಗೂಡು. ನನಗೆ ಇಲ್ಲಿ ಇರಕ್ಕಾಗಲ್ಲ, ನಂಗೆ ಇಲ್ಲಿ ಇರಕ್ಕಾಗಲ್ಲ. ಹೋಗ್ತೀನಿ ಹೋಗ್ತೀನಿ ನಾನು.
ಆತಾತು, ಸ್ವಲ್ಪ ಸಮಾಧಾನ ಮಾಡ್ಕೋ. ನಾನು ಹೋಗ್ಬಿಟ್ಟು ಬರ್ತೀನಿ ಮಾವರ ಹತ್ರ. ನಿನ್ಗೆ ಇಲ್ಲ ಇರಕ್ ಇಷ್ಟ ಇಲ್ಲಲ್ಲ, ಒಂದ್ ನಾಲ್ಕು ದಿನ ಅಲ್ಲಿರು, ವಾಪಸ್ ನಾ ಬಂದ್ಮೇಲೆ ಕರ್ಕೊಂಡ್ ಬರ್ತೀನಂತ.
ಇಲ್ಲ, ನಾನ್ ಬರಲ್ಲ ಇನ್ನ, ನಾ ಅಲ್ಲೇ ಇರ್ತೀನಿ. ನನ್ ಗಂಡ ಎಲ್ಲಿ ಇರ್ತಾನ ಅಲ್ಲೇ ಇರ್ತೀನಿ. ನನ್ ಗಂಡಗೂ ಹೇಳ್ತೀನಿ, ಯಾಕ ನಮಗ್ ಬ್ಯಾರ ಇರಕ್ ಬರಲ್ಲನ, ನಿಮ್ಗಷ್ಟ ಬರುತ್ತಾನೆ, ನೀವ್ ಅಷ್ಟೇ ನಾಟಕ ಮಾಡ್ತೀರನ, ಬ್ಯಾರ ಹೋಗ್ತೀವಿ ಅಂತೇಳಿ. ನೋಡು, ನಾನು ನನ್ನ ಗಂಡನ ಬ್ಯಾರ ಇರ್ತೀವಿ. ನನಗೇನ್ ಬೇಕಾಗಿಲ್ಲ ತವ್ರ ಮನೆಗೆ ಆಸ್ತಿನೂ ಬೇಡ, ತವ್ರ ಮನೆದು ಏನು ಬೇಡ ನಂಗ. ಇನ್ನ ಕಾಳಜಿನೂ ಮಾಡಲ್ಲ ನಿಂದು, ಏನಾರ ಮಾಡ್ಕೊ, ಹೆಂಡತಿ ಕಟ್ಟಿನಲ್ಲ, ಹೆಂಗಾರ ಮಾಡು, ನಂಗ್ ಬೇಕಾಗಿಲ್ಲ, ನಾ ಹೋಗ್ತೀನಿ.
ಆಯ್ತು, ಹೋಗ್ತೀಯಲ್ಲ, ನಾ ಬಿಡಕ್ ಬರ್ತೀನಿ. ನಂಗೆ ಗೊತ್ತೈತಿ ನಿನಗೆ ಅಷ್ಟು ಧೈರ್ಯ ಇಲ್ಲ ಒಬ್ಬಕ್ಕೆ ಹೋಗಷ್ಟು ಅನ್ನೋದು ನಂಗೆ ಗೊತ್ತೈತಿ. ನಾ ಬರ್ತೀನಿ ತಡಿ. ಆ, ಲೇ ಸುನೀತಾ, ನಂದು ಶರ್ಟ್ ಪ್ಯಾಂಟ್ ಕೊಡಿಲ್ಲ ಒಂದಿಟ್ಟು, ಇಲ್ಲೇ ಇದು ಮಾಡ್ಕೊಂತೀನಿ, ಬದ್ಲು ಮಾಡ್ತೀನಿ ಬಟ್ಟಿನ. ಥೋ, ಈಗ ಸಿಟ್ ಮಾಡ್ಕೊಂಡ್ಲಾ ಏನು ಹೊರಗೆ ಹೋದ್ಲ? ಹೊರಗೆ ಹೋದ್ರು ಕೇಳುದಿಲ್ಲ. ನೀನು ಒಂದ್ ಎರಡು ನಿಮಿಷ ಇಲ್ಲೇ ಕುಂದ್ರು, ಚಾ ಮಾಡ್ತಾಳ, ಚಾ ಕುಡಿ, ಹೋಗೋಣಂತ.
ನಂಗ್ ಬೇಡ, ನಾ ಇನ್ ಒಂದ್ ನಿಮಿಷ ಇಲ್ಲಿರಲ್ಲ. ಈಗೇನ್ ನಿನ್ ಹೆಂಡತಿ ಕೈಗೆ ಅಷ್ಟೆಲ್ಲ ಅನ್ಸ್ಕೊಂಡ್ ನಂಗೆ ಇಲ್ಲಿ ಇರಕ್ ಕರ್ಮರ ಏನೈತಿ? ಯಾಕ ನನ್ ಗಂಡ ಮನಿ ಇಲ್ಲ, ಏನ್ ನನ್ ತವ್ರ ಮನಿ ಇಲ್ಲ, ಈಗಿ ಮನೆ ಬಂದಿರೋದ್ ನನಗೇನೈತಿ ಹರ್ಕದ್ದು? ಮಾಡ್ತೀನಿ ಈಕಿಗೆ, ಸಿಗೋದಿಲ್ಲ ನೀ ನನ್ ಕೈಯಾಗ. ನನಗ ಉಲ್ಟಾ ಸೀದಾ ಮಾತಾಡ್ತಾಳ, ಮಾತಾಡ್ಲಿ.
ಆತು ಆತು, ಅಲ್ಲೇ ಹೋಟೆಲ್ದಾಗ ಏನಾರ ಕೊಡಿಸ್ತೀನಂತ. ಬಸ್ ಸ್ಟ್ಯಾಂಡ್ ಹೋಟೆಲ್ ಇಲ್ಲಲ್ಲ, ಅಲ್ಲಿ ಗಡದ್ದು ಇದ್ರಾಗ ಕೊಡಿಸ್ತೀನಿ, ದೊಡ್ಡದೈತಲ್ಲಿ. ಈಗ ಎರಡು ನಿಮಿಷ ಕುಂದ್ರು ಅಲ್ಲಿ ಮಣಿ ಮ್ಯಾಗ, ನಾ ಹೋಗಿ ಪ್ಯಾಂಟು ಆಮೇಲೆ ನನ್ನ ಅಂಗಿ ಹಾಕ್ಕೊಂಬರ್ತೀನಿ. ಇಲ್ಲ ನಡಿ ಅಲ್ಲೇ ಹೊರಗೆ.
ಇಲ್ಲೇ ಇರ್ತೀನಿ, ಹೋಗು ಹೋಗು, ಬದ್ಲು ಮಾಡ್ಕೆಂಬ, ಮೊದ್ಲು ಹೋಗ ಇವ್ರ ಮನೆಗಿದ್ದ.
ಹ್ಞೂ ಆತು, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ.
ಹ್ಮ್ ಪಾಪ ನೀವು ಎಷ್ಟು ಕಾಳಜಿ ಮಾಡ್ತೀರಿ, ಆ ಕಾಳಜಿ ಈಗೀಗ ಅರ್ಥ ಆಗೋದಿಲ್ಲ ಬಿಡ್ರಿ.
ಓ, ಸುನೀತನ ಅತ್ತೆಲ್ಲ ನೀವು? ಹ್ಞೂ ರೀ ಅಕ್ಕರ, ನನ್ನ ಹೆಸರು ನಿಲ್ ನಿರ್ಮಲಾ ರೀ. ನಮ್ಮ ನಂದು ಮದುವೆ ಮಾಡ್ತಲ್ರಿ ಇಷ್ಟ್ರಾಗ. ನಾನು ಮದುವೆ ಗಂಡ ಮನೆಗೆ ಹೋಗ್ತೀನಿ. ಆದ್ರೆ ಗಂಡ ಮನೆಯಾಗ ಈಕಿ ಹೆಂಗಂತ್ರು ಬಾಳ ಮಾಡಲ್ ಬಿಡ್ರಿ. ಅತ್ತಿ, ಮಾವ, ಗಂಡ, ಮೈದ್ನ, ಮಕ್ಕಳು, ನಾದ್ನ್ಯಾರು ಅಂತ ಚಂದಾಗ ಇರ್ತೀನಿ. ಹಿಂಗ್ ಬಾಳೆ ಮಾಡಿದ್ರ ಆಗತ್ತನ್ರಿ? ನೀವ ಹೇಳ್ರಿ. ನೋಡ್ರಿ ನೋಡ್ರಿ, ನಾನು ಅಕ್ಕಿನ ಕಾಳಜಿ ಮಾಡ್ಕೊಂಡ್ ಬಂದೀನಿ, ನೀವ ಹೇಳ್ರಿ ಅಕ್ಕರ. ಆ ಕಾಳಜಿಗೆ ಮರ್ಯಾದಿಲ್ಲದಂಗ್ ಮಾಡ್ತಾಳ ನೋಡ್ರಿ. ನೀವು ಸರಿಯನ ನೀವ ಹೇಳ್ರಿ. ಇಲ್ಲ ಇಲ್ಲ ಇಲ್ರಿ, ಖರೇನ ಸರಿಯಲ್ಲ. ನೀವೇನ್ ಮಾಡಕತ್ತೀರಲ್ಲ ಅದು ಬಹಳ ಚಲೋ ಐತಿ. ಆದ್ರ ಯಾವ್ದ ಕಾರಣಕ್ಕೂ ಮ ನೀವ್ ಯಾಕೆ ಆಕಿಗೆ ಮನಿ ನಿಮ್ ತವ್ರ ಮನಿ ಬಿಟ್ಕೊಡ್ತೀರಿ? ನಿಮ್ಗೂ ಅಧಿಕಾರ ಐತೆ. ಇಷ್ಟು ವರ್ಷ ನೀವ್ ಅದಿರಿ. ನೀವೀಗ ನಾಲ್ಕು ದಿನ ಮಟ್ಟಿಗೆ ಅಲ್ಲಿರ್ರಿ. ಯಾಕಂದ್ರೆ ಈಕಿ ಇಲ್ಲಿ ಇರ್ತೀನಿ ಅಂತಾಳಲ್ಲ, ಆಮೇಲೆ ನಾಲ್ಕು ದಿನ ಆದ್ಮ್ಯಾಗ ಕರೀರಿ, ಬಂದ ಬರ್ತಾ ನಿಮ್ ತಮ್ಮ. ಅಕ್ ತಂಗಿ ಬಿಟ್ಟು ಅವ್ರ ಏನ್ ಮಾಡ್ತಾರ್ರಿ? ನಿಮ್ಮ ಅಣ್ಣ ಅಲ್ರಿ? ಹಾ, ಅಣ್ಣ. ಆದ್ರೂ ಹೇಳಕ್ಕಾಗಲ್ಲಲ್ರಿ, ಗಂಡ ಜೊತೆಗೆ ಅದಾಳ ಅಂತ ಬಿಟ್ರು ಬಿಟ್ನ ನಮ್ಮ ಅಣ್ಣ. ಮತ್ತ ಹೆಂಡತಿ ಮಗ್ಳಿದ್ದಾಗ ಅಕ್ಕಂಗಿರೆಲ್ಲ ನೆನಪಾಗ್ತಾರೆ ಹೇಳ್ರಿ. ನೆನಪ್ ಮಾಡಂಗ್ ಮಾಡ್ಬೇಕ್ರಿ, ನಿಮ್ ಕೈಯಾಗ ಇರ್ತಾವೆಲ್ಲ, ಅಷ್ಟು ಗೊತ್ತಾಗಲ್ಲನ್ರಿ. ಹೋರಿ ಊರಿಗೆ ಎರಡ ದಿನ. ನಮಗೂ ಈಕಿ ಮಕ ನೋಡಿದ್ರಿಲ್ಲ ಇರೋದು ನನಗೂ ಇಷ್ಟ ಇಲ್ಲ. ಈಕಿ ದರಿದ್ರದಾಕಿ ಏನ್ ಮಾಡ್ಬೇಕು, ಬಂದು ಕುಂತ ಬಿಟ್ಟಾಳೆ ಇಲ್ಲಿ. ಅಯ್ಯೋ, ಇವ್ರಿಬ್ರು ಮಾತಾಡಕತ್ತಾರ.